ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ 9.
ಕೆಲವೊಬ್ಬರು ಬಸ್ ಸ್ಟ್ಯಾಂಡಲ್ಲಿ ಕಳ್ಕೊಂಡಿದ್ದಾರೆ, ಕೆಲವೊಬ್ಬರು ಮನೆಯಲ್ಲಿ ಕಳ್ಕೊಂಡಿದ್ದಾರೆ, ಕೆಲವೊಬ್ಬರು ಯಾವುದೋ ಆಸ್ಪತ್ರೆಗೆ ಹೋದಾಗ ಕಳ್ಕೊಂಡಿದ್ದಾರೆ, ಕಾರಲ್ಲಿಟ್ಟು ಕಳ್ಕೊಂಡಿದ್ದಾರೆ, ವಿವಿಧ ರೀತಿಯಲ್ಲಿ ಮೊಬೈಲ್ಗಳನ್ನ ಕಳ್ಕೊಂಡಿದ್ದಾರೆ. ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ನಾವು ಏನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಬೈ ಚಾನ್ಸ್ ಏನಾದರೂ ಮೊಬೈಲ್ ಯಾರೋ ಕದ್ಕೊಂಡೋದ್ರು ಅಥವಾ ಮೊಬೈಲ್ನ ಎಲ್ಲೋ ನೀವೇ ಕಳ್ಕೊಂಡ್ರಿ, ಎಲ್ಲೋ ಬಿಟ್ರಿ ಅಥವಾ ರೋಡ್ನಲ್ಲಿ ಬಿದ್ದೋಯ್ತು, ಈ ರೀತಿ ಏನಾದ್ರು ಆಯಿತು ಅಂತಂದರೆ ಇಮಿಡಿಯೇಟ್ಲಿ KSP ಅಪ್ಲಿಕೇಶನ್ನ ಇ-ಲಾಸ್ಟ್ ಅಂತ ಒಂದು ಅಪ್ಲಿಕೇಶನ್ ಇದೆ. ಅದರಲ್ಲಿ ನಿಮ್ಮ ಮೊಬೈಲ್ದು ಡೀಟೇಲ್ಸ್ ಹಾಕಿ, ನಿಮ್ಮ ಮೊಬೈಲು ಮತ್ತು ನಿಮ್ಮ ಫೋನ್ ನಂಬರು. ಸಾಕಷ್ಟು ಜನಕ್ಕೆ IMEI ನಂದು ನಂಬರ್ ಬೇಕಿತ್ತು ಅನ್ನೋ ಲೆಕ್ಕಕ್ಕೆ ಅವರು ಕೇಳ್ತಾರೆ. IMEI ಇಲ್ಲಾದ್ರೂ ಕೂಡ ಫೋನ್ ನಂಬರ್ ನೀವು ಯಾವ್ದು ಯೂಸ್ ಮಾಡ್ತಿದ್ರಿ ಅದು ಗೊತ್ತಿದ್ರೆ ನೀವು IMEIನೂ ಕೂಡ ಜನ್ರೇಟ್ ಮಾಡ್ಕೋಬಹುದು. ಅದನ್ನು ತಗೊಂಡು, ಅಂದರೆ ಅದರಲ್ಲೊಂದು ರಿಸೀಟ್ನ ತಗೊಂಡು CEIR ಅಂತ ಒಂದು ಪೋರ್ಟಲ್ ಇದೆ, ಸೆಂಟ್ರಲ್ ಎಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ. ಸೊ ಆ ಒಂದು ಪೋರ್ಟಲ್ನಲ್ಲಿ ತಮ್ಮ ಡೀಟೇಲ್ಸ್ನ ತಾವು ಅಪ್ಲೋಡ್ ಮಾಡ್ತು ಅಂತಂದರೆ ನಿಮ್ಮ ಮೊಬೈಲ್ನ ಯಾರೇ ವ್ಯಕ್ತಿ ನಂತರ ದಿನಗಳಲ್ಲಿ ಇನ್ ಕೇಸ್ ಏನಾದರೂ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಬೇರೆ ಯಾವುದೇ ನಂಬರ್ ಹಾಕ್ಕೊಂಡು ನಮ್ಮ ಪೊಲೀಸ್ ಇಲಾಖೆಗೆ ಕನ್ಸರ್ನ್ಡ್ ಸೆನ್ಸ್ ಸ್ಟೇಷನ್ ಎಲ್ಲಿರುತ್ತೆ, ಅದು ನೋಡಲ್ ಸ್ಟೇಷನ್ಸ್ ಅಂತ ಇರುತ್ತೆ. ಸೊ ಅವ್ರಿಗೆ ಒಂದು ಅಲರ್ಟ್ ಬರುತ್ತೆ. ಸೊ ಅಲರ್ಟ್ ಬಂದು ಎಲ್ಲಿ ಯೂಸ್ ಮಾಡ್ತಿದ್ದಾರೆ ಅವ್ರ ಲೊಕೇಶನ್ನ ತೊಗೊಂಡು ನಾವು ಹೋಗಿ ಮೊಬೈಲ್ನ ರಿಕವರಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇವತ್ತಿನ ಒಂದು ಈ ಕಾರ್ಯಕ್ರಮದಲ್ಲಿ ಸುಮಾರು 110 ಮೊಬೈಲ್, ಬೆಲೆ ಸುಮಾರು 16.5 ಲಕ್ಷ. ಸೊ ಕಳೆದ 2-3 ತಿಂಗಳಲ್ಲಿ ಸಾರ್ವಜನಿಕರು ಏನು ಮೊಬೈಲ್ನ ಕಳ್ಕೊಂಡಿದ್ದಾರೆ ಅದನ್ನು ನಮ್ಮ DYSP Krishnamurthy ಅವರು ಭಾಳ ಒಳ್ಳೆ ನೇತೃತ್ವವನ್ನು ವಹಿಸಿದ್ದಾರೆ ಸೆನ್ ಪೊಲೀಸ್ ಠಾಣೆಗೆ. ಅವರು ಮತ್ತು ಮಂಜುನಾಥ್ ಇನ್ಸ್ಪೆಕ್ಟ್ರು ಮತ್ತು ಅವರ ತಂಡ ಪತ್ತೆ ಮಾಡಿ ಕೊಟ್ಟಿದೆ ಸಾರ್ವಜನಿಕರಿಗೆ. ಇವತ್ತು ಅವ್ರಿಗೆ ಹಸ್ತಾಂತರ ಕೂಡ ನಾವು ಮಾಡ್ತಾ ಇದ್ದೀವಿ.
ಇನ್ಮೇಲಾದರೂ ಸ್ವಲ್ಪ ಜೋಪಾನವಾಗಿ ಇಟ್ಕೊಳ್ಳಿ, ಎಲ್ಲೂ ಕಳೆದೇ ಇರೋ ಹಾಗೆ ನೋಡ್ಕೊಳ್ಳಿ. ತುಂಬ ಕಷ್ಟಪಟ್ಟು ನಮ್ಮ ಇಲಾಖೆಯ ಅಧಿಕಾರಿಗಳು ಎಲ್ಲ ಕಷ್ಟಪಟ್ಟು ಹುಡುಕ್ಬಿಟ್ಟು ಕೊಟ್ಟಿದ್ದಾರೆ. ತಾವು ಕೂಡ ಜೋಪಾನವಾಗಿ ನೋಡಿಕೊಂಡ್ರೆ ಅದಕ್ಕೂ ಕೂಡ ಒಂದು ಸಾರ್ಥಕತೆ ಸಿಗ್ತದೆ.